ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ಇತ್ತೀಚಿನ ದಿನಗಳಲ್ಲಿ ತಾಯಿಯಾಗುವಿಕೆ ಅಥವಾ ಮಕ್ಕಳನ್ನು ಪಡೆಯುವಿಕೆ ಬಹಳಷ್ಟು ಬದಲಾವಣೆ ಕಾಣ್ತಾ ಇದೆ. ನೀವು ಬಾಲಿವುಡ್ನಿಂದ ಸ್ಯಾಂಡಲ್ವುಡ್ವರೆಗೆ ಬಂದರೆ, ಸಮಾಜದಲ್ಲಿ ಹಲವಾರು ಕುಟುಂಬಗಳನ್ನು ನೋಡಿದ್ರೆ ಸ್ಯಾರಗಸಿಯ ಮೊರೆ ಹೋಗ್ತಾ ಇರೋದು, IVF ಮೂಲಕ ಮಕ್ಕಳನ್ನು ಪಡೀತಾ ಇರೋದು ಹೆಚ್ಚಾಗಿ ಕಂಡು ಬರ್ತಾ ಇದೆ. IVFನಲ್ಲಿ ಏನು ಸಮಸ್ಯೆ, ಸ್ಯಾರಗಸಿಯಲ್ಲಿ ಏನು ಸಮಸ್ಯೆ ಅಂತ ನೀವು ಕೇಳಬಹುದು. ಸಂತಾನದ ಸಮಸ್ಯೆಯಾದಾಗ ಈ ಎರಡೂ ವಿಧಾನಗಳನ್ನು ಬಳಸೋದು ಸಾಮಾನ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಸ್ಯಾರಗಸಿಯ ಮೂಲಕ, ನಾವು ಫರ್ಟಿಲೈಸ್ಡ್ ಆಗಿದ್ರೂ ಸ್ಯಾರಗಸಿಯ ಮೂಲಕ ಮಕ್ಕಳನ್ನು ಪಡ್ಕೊಳ್ತೀವಿ ಅನ್ನೋರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಮದುವೆ ಆಗದೆ ಮಕ್ಕಳನ್ನು ಪಡೆದುಕೊಳ್ತೀವಿ, ಅದು ನಮ್ಮ ಹಕ್ಕು ಅನ್ನೋರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಸಮಾಜದಲ್ಲಿ ಈ ಬದಲಾವಣೆ ಯಾಕೆ ಆಗ್ತಾ ಇದೆ? ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಖ್ಯಾತ ನಿರ್ದೇಶಕಿ, ನಿರ್ಮಾಪಕಿ, ನಟಿ Roopa Iyer. ಕೇವಲ ಸಿನಿಮಾ ರಂಗಕ್ಕೆ ಮಾತ್ರ ಇವರು ಸೀಮಿತವಾಗಿಲ್ಲ, ರಾಜಕೀಯದಲ್ಲೂ ಇದ್ದಾರೆ, ಹೋರಾಟದಲ್ಲೂ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ Roopa Iyer ಅವರು. Roopa Iyer ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ, ನಮಸ್ತೆ.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. How are you?
I am good, I am good. ಸಮಾಜದಲ್ಲಿ ಕೆಲವೊಂದು ಚರ್ಚೆಗಳು ಆರಂಭ ಆಗಿರೋದು ನಿಮಗೆ ಗೊತ್ತೇ ಇದೆ. ಹಾಗೆ ನಾವು ಬಾಲಿವುಡ್ನಲ್ಲೂ ನೋಡಿದ್ರೆ ಹಲವಾರು ನಿರ್ದೇಶಕರು ಮತ್ತು ನಟರು ಕೂಡ ಸ್ಯಾರಗಸಿಯ ಮೂಲಕ ಮಕ್ಕಳನ್ನು ಪಡೆದುಕೊಂಡಿದ್ದಾರೆ ವಿವಾಹವಾಗದೇನೆ. ಹಾಗೆಯೇ ವಿವಾಹಿತ ದಂಪತಿಗಳು ಅಂದರೆ ಕಪಲ್ಸ್ ಕೂಡ ಇತ್ತೀಚಿನ ದಿನದಲ್ಲಿ ಮಕ್ಕಳು ಮಾಡಿಕೊಳ್ಳದೆ ಸ್ಯಾರಗಸಿಯ ಮೂಲಕ ಮಕ್ಕಳನ್ನು ಪಡ್ಕೊಳ್ತಾ ಇದ್ದಾರೆ. ಈ ಸಾಮಾಜಿಕ ಬದಲಾವಣೆಯನ್ನು ಹೆಂಗ್ ನೋಡ್ತೀರಿ ನೀವು?
ಆ್ಯಕ್ಚುಲಿ ಕಲಿಯುಗದಲ್ಲಿ ಇದು ಸಾಮಾಜಿಕ ಬದಲಾವಣೆ ಇವಾಗ ಆಗಕ್ಕೆ ಶುರು ಆಗಿದೆ. ಅಂದರೆ ನಮ್ಗೆ ಸಾಮಾಜಿಕ ಪದ್ಧತಿ ಒಂದನ್ನು ಹಾಕ್ಕೊಟ್ಟಿದ್ರು, ಈ ರೀತಿ ಈ ವಯಸ್ಸಿಗೆ ಬಂದಾಗ ಹುಡುಗ ಹುಡುಗಿಗೆ ಮದುವೆ ಮಾಡಬೇಕು. ನೀವು ನೋಡ್ತಾ ಹೋದರೆ ಚಿಕ್ಕ ವಯಸ್ಸಲ್ಲೇ, ಮೊದಲು ಚಿಕ್ಕ ಹಳೇ ಕಾಲದ ನೋಡ್ತಾ ಹೋದರೆ ಚಿಕ್ಕ ವಯಸ್ಸಲ್ಲೇ ಮಕ್ಳಿಗೆ ಮದುವೆ ಮಾಡಿಬಿಡೋರು, ಬಾಲ್ಯ ವಿವಾಹ ಆಗ್ತಾಯಿತ್ತು.
ಬಾಲ್ಯ ವಿವಾಹ ಆಗ್ತಾ ಇತ್ತು.
ಬರ್ತಾ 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 ಸಾಮಾಜಿಕ ಪದ್ಧತಿ ಬದಲಾಯಿತು. ಅದಾದಮೇಲೆ ನೀವು ಹಳೆಯ ಕಾಲದಲ್ಲಿ ನೋಡಿದ್ರೆ ಒಬ್ಬ ಪುರುಷನಿಗೆ ಅನೇಕ ಪತ್ನಿಯರಿದ್ದರು, ಇರ್ತಿದ್ರು ಅನೇಕರು. ಇವಾಗ ಬರ್ತಾ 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 ಒಂದು ಕುಟುಂಬ ಹೀಗೆ ಇರಬೇಕು ಅಂತ ಒಂದು ಸಾಮಾಜಿಕ ಪದ್ಧತಿಯನ್ನು ನಮ್ಮೆಲ್ರಿಗೂ ಫಿಕ್ಸ್ ಮಾಡಿಕೊಟ್ರು. ಅಷ್ಟೇ ಯಾಕೆ, ನಾವೆಲ್ಲ ಯುಗಗಳಿಗೂ ಹೋಗಿ ಬಂದರೆ, ಕೃತಯುಗ, ಸತ್ಯಯುಗ, ದ್ವಾಪರಯುಗ, ತ್ರೇತಾಯುಗ ಎಲ್ಲದಕ್ಕೂ ಹೋಗಿ ಬಂದಾಗ್ಲೂ ನಾವು ಅಲ್ಲೆಲ್ಲ ಹಾಗೆ ಇತ್ತಲ್ಲ. ಅಂದರೆ ಮಕ್ಕಳನ್ನ ಪಡ್ಕೋಬೇಕು ಅಂತ ಅನ್ನೋದೇನು ಅಂದರೆ ಸಂತಾನ ಅಭಿವೃದ್ಧಿ ಮುಂದಕ್ಕೆ ಹೋಗಬೇಕು ಅಂತಂದಾಗ, ಇವಾಗ ಕುಂತಿ ಹೇಗೆ ಪಡ್ಕೊಂಡ್ರು, ಸೂರ್ಯನ ಅವ್ರ ಆರಾಧನೆ ಮಾಡಿ ಅದೇ ರೀತಿ ಪಡ್ಕೊಂಡ್ರು, ಅಂದರೆ ಭಕ್ತಿಯಿಂದ ಪಡ್ಕೊಂಡ್ರು. ಅದೇ ರೀತಿ ಇವನ್ ದೇವಿ ಪಾರ್ವತಿಗೆ ಹೋದ್ರೂ ಅವರು ಸುಬ್ರಹ್ಮಣ್ಯನ ಹೇಗೆ ಪಡ್ಕೊಂಡ್ರು, ಷಣ್ಮುಖನ್ನ ಅಥವಾ ಗಣೇಶನ್ನ ಹೇಗೆ ಶಕ್ತಿಯಿಂದ ಸೃಷ್ಟಿ ಮಾಡ್ಕೊಂಡ್ರು, ಈ ರೀತಿ ಅನೇಕ ವಿಧವಾದ ಅವರು ಕೂಡ ಶಕ್ತಿ ರೂಪದಲ್ಲೇ ಮಕ್ಕಳನ್ನ ಪಡ್ಕೋತಿದ್ರು. ಸೊ ಕಲಿಯುಗದಲ್ಲಿ ಏನಾಗಿದೆ, ಇವಾಗ ಬಂದಿರೋ ಈ ರೀತಿ ಆಚರಣೆಗಳನ್ನು ಅಳವಡಿಸ್ಕೊಳ್ತಾ, ಅಂದರೆ ನ್ಯೂ ಟೆಕ್ನಾಲಜೀಸ್ನ ಅಳವಡಿಸ್ಕೊಂಡು ನಾವು ಸುಲಭವಾಗಿ ಮಾಡ್ಕೋಬಹುದಲ್ಲ ಅಂತ ಒಂದು ದಾರಿನ ಹಿಡ್ಕೊಳ್ತಾ ಇದ್ದಾರೆ.
ಆದರೆ when you have an option, ಅದನ್ನು ಆಪ್ಷನ್ ಆಗಿ ಯಾಕೆ ಅಂದರೆ ನಿಮ್ಮ ಹತ್ರ ನೀವೇ ಮಕ್ಕಳು ಮಾಡ್ಕೊಳ್ಳೋ ಆಪ್ಷನ್ನು ಇದೆ, ಆದರೆ ಸ್ಯಾರಗಸಿಗೆ ಅಥವಾ ಬೇರೆ ರೀತಿಯಾಗಿ ಮಕ್ಕಳನ್ನು ಪಡೆಯೋ ಅವಶ್ಯಕತೆ ಏನಿದೆ? Let's talk about surrogacy ಮೊದಲಿಗೆ.
exactly. ಯಾಕೆಂದರೆ
ಅಂದರೆ ಬಾಡಿಗೆ ತಾಯಿನ ಪಡೆದು ಮಕ್ಕಳನ್ನು ಪಡ್ಕೊಳ್ಳೋದು. ನಾವು ಪ್ರಿಯಾಂಕಾ ಚೋಪ್ರಾ ಮಾಡಿದಾಗಲೂ ಕೂಡ ಎಲ್ಲರೂ ಹುಬ್ಬೇರಿಸಿದ್ರು. ಅಂದರೆ ಅವರು ಪ್ರೆಗ್ನೆಂಟ್ ಆಗಲಿಲ್ಲ, ಅಂದರೆ ಅವರು ಗರ್ಭಿಣಿ ಆಗಲಿಲ್ಲ, ಸರೋಗಸಿ ಮೂಲಕ ಮಕ್ಕಳನ್ನು ಪಡೆದುಕೊಳ್ಳೋದು.
ಆಮೇಲೆ ಶಾರುಖ್ ಖಾನ್ ಅವ್ರು ಮಾಡ್ಕೊಂಡು. ಹೌದು, ಅನೇಕ ಜನ ಇವಾಗ ಮೊದಲನೇ ಮಗು ಅವ್ರಿಗೆ ಆಗಿದ್ರೂ ಸಹ ಎರಡನೇದು ಮೂರನೇದನ್ನ ನಾನು ಇನ್ನೂ ಹೆಚ್ಚು ಮಕ್ಕಳನ್ನ ಬೆಳೆಸಬೇಕು ಅಂತ ಅನೇಕರು ಸೆಕೆಂಡ್ ಟೈಮ್ ನಾನು ಪ್ರೆಗ್ನೆಂಟ್ ಆಗದೆ ಹೋದರೂ ಕೂಡ ಸರೋಗಸಿ ಮೂಲಕ ಪಡ್ಕೊಂಡ್ರಾಯ್ತು, ನಾನು ಸಾಕ್ಕೊಳ್ತೀನಿ ಮಗುನ ಅನ್ನೋದನ್ನ ಮಾಡ್ತಾರೆ. ಇನ್ನವೇ ಅದು ಒಳ್ಳೇದು, ನಂಬರ್ ಆಫ್ ಮಕ್ಕಳನ್ನ ಸದ್ಯ ಸಾಕು ಅಂತ ಒಂದು ಅವಕಾಶ ಸಿಕ್ಕಿದೆ. ಇಲ್ಲಾಂದರೆ ನಾವೇ ಹೆರಬೇಕು ಅಂತ ಎಲ್ಲರೂ ಡಿಸೈಡ್ ಮಾಡ್ಕೊಳ್ತಾ ಇದ್ರೆ ನನಗೆ ಬೇಡಪ್ಪ ಮಕ್ಕಳು, ಅಥವಾ ಒಂದು ನಮ್ಮ ಹೆಲ್ತ್ ಸರಿ ಸೆಟ್ ಆಗಲಿಲ್ವಾ, ನಮ್ಗೆ ಆಗಲಿಲ್ಲ ಅನ್ನೋದಿರ್ತಿತ್ತು, ಆಪ್ಷನ್ ಇರ್ತಿರ್ಲಿಲ್ಲ. ಆಮೇಲೆ ಕುಟುಂಬ ಪದ್ಧತಿನಲ್ಲಿ ಬಡತನ ಇದ್ದರೆ ಒಂದೇ ಮಗು ಸಾಕು ಅಂತ ಅಂದ್ಕೊಳ್ತಿದ್ರು. ಇವಾಗ ಏನಾಗಿದೆ, ಒಬ್ಬ ಮಹಿಳೆಯದು ಹೆಲ್ತ್ ಸರಿಗಿರುತ್ತೋ ಇರಲ್ವೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಟೆಕ್ನಾಲಜಿಕಲಿ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಶ್ರೀಮಂತರು ಮೂರು ಮೂರು ಜನನ ಸಾಕಬಹುದಾದಂಥ ಕೆಪಾಸಿಟಿಲಿದ್ದಾಗ ಅವರೇ ಹೆತ್ಕೋಬೇಕು ಅಂತೇನಿಲ್ಲ, ಸರೋಗೆಸಿ ಮೂಲಕ ಹೆತ್ಕೊಳ್ತಿದ್ದಾರೆ. ಮೊದಲೆಲ್ಲ ಅಡಾಪ್ಟ್ ಅನ್ನೋದನ್ನ ಮಾಡ್ಕೊಳ್ತಿದ್ರು. ಆದರೆ ಯಾಕೆ ಸರೋಗೆಸಿಗೆ ಹೋಗ್ತಾರೆ ಅಡಾಪ್ಷನ್ನ ಬಿಟ್ಟು
ಯಾಕಂದ್ರೆ ಅದೇ ನನ್ನ ಪ್ರಶ್ನೆ ಆಗಿತ್ತು. ಅಂದರೆ ನಿಮಗೆ Adoption ಒಂದು ಅವಕಾಶ ಇದ್ದಾಗ, ಬೇರೆ ಮಕ್ಕಳಿಗೆ ಬಾಳು ಕೊಡೋ ಅವಕಾಶ ಇದ್ದಾಗ ಯಾಕೆ ಈಗ ಇತ್ತೀಚಿನ ದಿನದಲ್ಲಿ ಅದು ಬದಲಾಗಿದೆ?
ಅಂದರೆ ನಾನು ಅನೇಕ ಅನಾಥಾಶ್ರಮಗಳಲ್ಲಿ ಮತ್ತು ಅನೇಕ ಮಕ್ಕಳ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಮೂಲಕ ನಾನೊಂದು ಹೇಳಬೇಕು. ಸಮಾಜದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಕೆಲವರಿಗೆ ತಮ್ಮದೇ ಜೀನ್ಸಿಂದ ಬರುವಂತಹ ಮಗು ಬರಬೇಕು ಅನ್ನೋದೊಂದು ಆಸೆ ಇರುತ್ತೆ. ನನ್ನ ಮಕ್ಕಳನ್ನೇ ನನ್ನ ಸಮಾಜಕ್ಕೆ ಬಿಟ್ಟು ಹೋಗಬೇಕು ಅಂದರೆ ನನ್ನ ವ್ಯಕ್ತಿತ್ವ ಹೊಂದಿರೋಂಥ ಅಥವಾ ನನ್ನ ಕುಟುಂಬದ ಸರ್ನೇಮ್ನ ಇಟ್ಕೊಂಡು ಬರೋವಂಥ. ಈ Adoption ಪದ್ಧತಿ ಬಂದಾಗ ಹೌದು, ತುಂಬ ನಿಮಗೆ ಸಮಾಜನ ಬ್ಯಾಲೆನ್ಸ್ ಮಾಡಬೇಕು, ಎಲ್ಲೋ ಪಾಪ ಬಿಸಾಕಿರುವಂಥ ಮಕ್ಕಳನ್ನು ಸಾಕಬೇಕು. ಬಟ್ ಕೆಲವ್ರ ಮನೆಯಲ್ಲಿ ಮನಸ್ಥಿತಿ ಹೇಗಾಗಿರುತ್ತೆ ಅಂದರೆ, ಹುಡುಗಿ ಒಪ್ಕೊಂಡ್ರು ಇದೊಂದು ಕುಟುಂಬದ ನಿರ್ಧಾರ ಆಗಿರುತ್ತೆ, ಒಬ್ಳು ಡೆಸಿಷನ್ ತೊಗೊಳಕ್ಕಾಗಲ್ಲ. ಅಥವಾ ಗಂಡನ್ಗೆ ಇಷ್ಟ ಆಗಿದ್ರು ನಾನು ಅಡಾಪ್ಟ್ ಮಾಡ್ಕೊಳ್ತೀನಿ ಅಂತ ಹೆಂಡತಿಗೆ ಇಷ್ಟ ಇಲ್ಲದೆ ಇರಬಹುದು, ಇಲ್ಲ ರೀ ನಮ್ಮ ಜೀನ್ಸೇ ಬರಲಿ ಅಂತ.
ಹ್ಮ್
ಅಥವಾ ತಂದೆ ತಾಯಂದ್ರು ಹೇಳ್ಬೋದೇ ಬೇರೆ ಕಡೆಯಿಂದ ತೊಗೊಂಬಂದ್ರಂತ ಆ ಮಾನವೀಯತೆ ತುಂಬಿರೋವಂಥ ಗುಣಗಳು ಇರುತ್ತೋ ಇರಲ್ವೋ. ಆದರೆ ಒಂದು ಥರದಲ್ಲಿ ಏನು ಅಂತ ಹೇಳಿದ್ರೆ, ನಾನು ಈ ಥರ ಅನಾಥಾಶ್ರಮಗಳನ್ನ ರನ್ ಮಾಡ್ಕೊಂಡ್ ಬಂದಿದ್ದಾಗ ಅನೇಕ ಮಕ್ಕಳಲ್ಲಿ ಅವರ ಮನಸ್ಥಿತಿ ಮತ್ತು ಪರಿಸ್ಥಿತಿಗಳು ಬೇರೆ ಬೇರೆ ಆಗಿರುತ್ತೆ.
ಹ್ಮ್ ಹ್ಮ್
ನೀವು ಬೆಳೆಸ್ತಾ ಹೋದ್ರೂ ನಿಮ್ಮ ಕುಟುಂಬದಲ್ಲೇ 50% ಸಾಮಾಜಿಕ ವಾತಾವರಣ ಪ್ರಭಾವ ಬೀರಿದ್ರೆ, ಇನ್ನು 50% ಅವ್ರ ಜೀನ್ಸ್ ಪ್ರಭಾವ ಬೀರುತ್ತೆ, ಅನುವಂಶೀಯತೆ ಅಂತ ನಾವೇನು ಕರಿತೀವಿ.
ಹ್ಮ್ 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 ಹ್ಮ್
ಸೊ ಆ ಜೀನ್ಸನ್ನ ಹೋಗ್ಸೋಕ್ಕಾಗಲ್ಲ. ಆಮೇಲೆ ತುಂಬ ಜನ ಪೇರೆಂಟ್ಸು ಅಡಾಪ್ಟ್ ಮಾಡ್ಕೊಂಡಿರೋ ಮಕ್ಕಳಿಂದ ಕೂಡ ತುಂಬ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಸಾರಿ ಟು ಸೇ this, ಇದೊಂದು ಬಟ್ ಹೇಳಲೇಬೇಕು ನಾನು.
ಹಾಂ
ಹೌದು, ಅಡಾಪ್ಟ್ ಮಾಡ್ಕೋಬೇಕು, ಮಗು ಪುಟ್ಟದಾಗಿದ್ದಾಗ ಸಾಕ್ತೀರಾ, ಬೆಳೆಸ್ತೀರಾ, ಎಲ್ಲ ಮಾಡ್ತೀರಾ. ಆ ಮಗ ದೊಡ್ಡದಾದಾಗ ಅಮ್ಮನ್ನೇ ಅಂದ್ಬಿಟ್ಟು ಹೋಗ್ತಾನೆ, ನೀನು ನಮ್ಮಮ್ಮ ಅಲ್ಲ ಹೋಗು ಅಂತ. ಅಥವಾ ಅಮ್ಮನ್ನೇ ಅವಾಚ್ಯ ಶಬ್ದಗಳಿಂದ ಬೈದ್ಬಿಟ್ಟು ಉಗಿದ್ಬಿಟ್ಟು ಮನೇಲಿರೋದೆಲ್ಲ ದೋಚ್ಕೊಂಡು ಹೋಗಿದ್ದಾರೆ. ಈ ಥರದ್ದು ಅನೇಕ ಕೇಸಸ್ಸು ದಾಖಲೆಯಾಗಿದೆ. ಸೊ ಹಾಗಿರುವಾಗ ಏನು ಮಾಡ್ತಾರೆ, ಸೇಫ್ಟಿ ಸೇಕಿಗೆ ನಮ್ಮ ಜೀನ್ಸನ್ನೇ ನಾವು ಉಪಯೋಗಿಸ್ಕೊಳ್ಳೋಣ, ನಮ್ಮನೇದೇ ಬರಲಿ ಅನ್ನೋದಕ್ಕಾಗಿ ಜನರು ಈ ರೀತಿ ಪದ್ಧತಿಯನ್ನು ಅಳವಡಿಸ್ಕೊಳ್ತೀರ. ವಿಜ್ಞಾನ ಕೂಡ ಅದಕ್ಕೆ ಸಪೋರ್ಟಿವ್ ಆಗಿ ಇವಾಗ ಇದೆಲ್ಲ ಸಪೋರ್ಟಿವ್ ಆಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.